ಭವ್ಯ ಅವರು ಜೀವನವನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ Kiran raj ಅವರೊಟ್ಟಿಗೆ ನಟನೆಯನ್ನ ಶುರು ಮಾಡಿದ್ದಾರೆ. ಹೊಸ ಅಧ್ಯಾಯ ಇದು ಅಂತ ಹೇಳ್ಬೋದು. ಕರ್ಣ ಅಂತ ಹೊಸ ಧಾರಾವಾಹಿಯಲ್ಲಿ ಇದೀಗ ಭವ್ಯ ಮತ್ತೆ Kiran raj ಒಟ್ಟಿಗೆ ಅಭಿನಯಿಸ್ತಾ ಇದ್ದಾರೆ. ಅದು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇರುವಂತದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಈ ಒಂದು ಜೋಡಿನ ಒಟ್ಟಿಗೆ ನೋಡ್ಬೋದು ಇನ್ಮೇಲೆ ಪ್ರತಿದಿನ ಟಿವಿಲಿ ಪ್ರಸಾರ ಆಗುತ್ತೆ. ಇನ್ನು ಪ್ರೋಮೋ ದಿನಾಂಕ ರಿಲೀಸ್ ಮಾಡಿಲ್ಲ. ಜೊತೆಗೆ ಧಾರಾವಾಹಿ ಅತಿ ಶೀಘ್ರದಲ್ಲಿ ಅಂತ ಕೂಡ ಬರುತ್ತಿದೆ. ತುಂಬಾ ಚೆನ್ನಾಗಿರುತ್ತೆ, ಕಥೆಯು ಕೂಡ ಅಷ್ಟೇ. ಮತ್ತೆ ಈ ಒಂದು ಧಾರಾವಾಹಿ ಖಂಡಿತವಾಗಿಯೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗೇ ಆಗುತ್ತೆ. ದೊಡ್ಡ ತಾರಾ ಬಳಗವೇ ಈ ಒಂದು ಧಾರಾವಾಹಿಯಲ್ಲಿದೆ. ಜೊತೆಗೆ ಒಂದು ಗುಡ್ ನ್ಯೂಸ್ ಅಂದ್ರೆ ಈ ಧಾರಾವಾಹಿಯಲ್ಲಿ ಮದುವೆನ ಸಹ ಮಾಡ್ಕೊಳ್ತಾರೆ Kiran raj ಮತ್ತೆ ಭವ್ಯ ಅವರು. ಯಾವ ಒಂದು ಪಾತ್ರ ಅಂದ್ರೆ ಕರ್ಣ ಎಂಬ ಒಂದು ಪಾತ್ರವನ್ನ ಇದೀಗ Kiran raj ಮಾಡ್ತಾ ಇರೋದು. ಹೆಸರು ಕೂಡ ಕರ್ಣ ಧಾರಾವಾಹಿ ಅಂತಾರೆ. ಡಾಕ್ಟರ್ ಪಾತ್ರ ಮಾಡ್ತಾ ಇರೋದು. ಡಾಕ್ಟರ್ ಆಗಿ Kiran raj ಮತ್ತೆ ಭವ್ಯ ಅವರು ತೊಡಗಿಸ್ಕೊಳ್ತಾರೆ. ಇಲ್ಲಿ ಲವ್ ಆಗುತ್ತೆ, ಮದುವೆನೂ ಸಹ ಮಾಡ್ಕೋತಾರೆ. ಅದನ್ನೆಲ್ಲ ನೋಡ್ಬೇಕು ಅಂದ್ರೆ ಧಾರಾವಾಹಿ ಬರೋ ತನಕ ವೆಯ್ಟ್ ಮಾಡ್ಲೇಬೇಕು. ಮೇ ಮೊದಲ ವಾರ ಅಥವಾ ಎರಡನೇ ವಾರದಿಂದ ಒಂದು ಧಾರಾವಾಹಿ ಸ್ಟಾರ್ಟ್ ಆಗುವಂತಹ ಪ್ಲಾನ್ ಇದೆ. ಪ್ರೋಮೋ ಫಸ್ಟ್ಗೆ ಬರುತ್ತೆ, ಆ ಬಳಿಕ ಡೇಟಾನ ರಿವೀಲ್ ಮಾಡ್ತಾರೆ ಯಾವಾಗಿಂದ ಧಾರಾವಾಹಿ ಸ್ಟಾರ್ಟ್ ಅಂತ. ಸೊ ಜನರಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ದಾರೆ. ಹೊಸ ಹೊಸ ಧಾರಾವಾಹಿ ಇದಾಗಿರುತ್ತೆ. ಬಹಳಷ್ಟು ನಿರೀಕ್ಷೆಯು ಕೂಡ ಚೆನ್ನಾಗಿ ಶೂಟಿಂಗ್ ಕೂಡ ನಡೀತಾ ಇದೆ.